Entered ಅಲ್ಲ, ಅದು glow, she's so pretty and catchy. So Yukta Parvi.
Hi, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಯುಕ್ತ ಅಂತ. Joker Actor ನಮ್ಮ short film, actually short film ಹೇಳ್ಬಾರ್ದು, it was Prashanth sir's dream project ಅಂತಲೇ ಹೇಳ್ಬೋದು. ಒಂದು ಹೊಸ ಪಯಣ. ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆಯಿತಾ? Thank you so much. ಇನ್ನೊಂದು ಹೇಳಬೇಕಾದ್ರೆ, thank you so much Prashanth sir, ನನಗೆ ಅವಕಾಶ ಕೊಟ್ಟಿದ್ದಕ್ಕೆ. ಆ್ಯಂಡ್ ನನ್ನ ಕಾಸ್ಟಿಂಗ್ ಮಾಡೋರು Liya ma'am, she's sitting right there, ಅಲ್ಲಿ ಕೂತಿದ್ದಾರೆ. Thank you so much. I think ಇಡೀ ಟೀಮ್ ತುಂಬ ಚೆನ್ನಾಗಿತ್ತು, ತುಂಬಾ ಖುಷಿ ಆಯಿತು. ಆಲ್ಮೋಸ್ಟ್ ಒಂದು ಐದಾರು ದಿನ ಒಳಗಡೆ ನಾವು ಶೂಟಿಂಗ್ ಮುಗಿಸಿರೋದು. ಸೊ ಒಂದೇ ಜಾಗದಲ್ಲಿ ಈ ಥರ, ಅಂದರೆ ಒಂದು ಫ್ಯಾಮ್ಲಿ ಥರ ಕೆಲಸ ಮಾಡಿದ್ರೆ ಖುಷಿ ಆಗುತ್ತೆ. ಇಡೀ ಟೀಮ್ ಜೊತೆ ಕೆಲಸ ಮಾಡುವಾಗ ಒಂದು ಏನಾದರೂ ಕಲಿಯೋ ಥರ ಇತ್ತು. Because ಅಷ್ಟೊಂದು ಜನ ಇರ್ತಾರೆ ಒಂದೇ ಜಾಗದಲ್ಲಿ, ಒಂದು ಅಂದರೆ ಪ್ರತಿಯೊಬ್ಬರ ಕಡೆ ಒಂದು ಏನೇನೋ ಹೇಳೋಕ್ಕಿರುತ್ತೆ. Everybody has their own opinion. ಎಲ್ಲರೂ ಫ್ರೆಷರ್ಸ್. ನಮ್ಮ ಸಿನಿಮಾಗಳು ಒಂದು ಕಡೆ ಸಿಕ್ಕಿದ್ರೆ ಗೊತ್ತಲ್ವ, ಒಂಥರ ಬೇರೆ ಥರನೇ ಒಂದು ಜಲ್ಲೋಶ್ ಇರುತ್ತೆ. Everybody so happy and excited to do something. ಇನ್ನೊಂದು ನಮ್ಮ ಪಾಂಡ್ಯನ್ ಸರ್ ಬಗ್ಗೆ ಹೇಳಬೇಕಾದ್ರೆ, I think he showed me very beautifully. ತುಂಬ ಬ್ಯೂಟಿಫುಲ್ ಆಗಿ ತೋರಿಸಿದ್ದಾರೆ. The lights, ಎಲ್ಲರೂ, I think everybody has done a beautiful show. Thank you so much. Thank you. ಇಲ್ಲ ಸರ್, ಆ್ಯಕ್ಚುಲಿ ಇದು ನನ್ನ ನಾಲ್ಕನೇದು ಆ್ಯಕ್ಚುಲಿ ಹೇಳ್ಬೋದು ಮೂವಿ. ಇದಕ್ಕೆ ಮುಂಚೆ ನಾನು ಆಗಲೇ ಕನ್ನಡ ಮೂವೀಸ್ ಮಾಡಿದ್ದೀನಿ. ಮೂರು ಕನ್ನಡ ಮೂವೀಸ್, ಒಂದು ತಮಿಳ್ ಮೂವಿ, ತಮಿಳ್ ಮತ್ತು ಮಲಯಾಳಂ ಬೈಲಿಂಗ್ವಲ್ ಮಾಡಿದ್ದೀನಿ. ಇಲ್ಲಿ ಹೇಳಬಾರ್ದು ಆ್ಯಕ್ಚುಲಿ. ಇಲ್ಲ, ರಿಲೀಸ್ ಆಗಿಲ್ಲ. ಆದರೆ ಇವಾಗ ರೀಸೆಂಟ್ಲಿ ನಾನು ಮಾಡಿರೋದು ಮೂವಿ ವಲ್ಲಭ ಅಂತ, pramod shetty ಸರ್ ಜೊತೆ as a lead. So almost ನಿಮಗೆ ಆದಷ್ಟು ಬೇಗ ಸಿನಿಮಾದಲ್ಲಿ ಕಾಣಿಸ್ತೀನಿ. So thank you so much. Thank you, thank you.
Thank you. So
ಹೌದು, ನಾನು ಬ್ಯಾಂಗ್ಳೂರ್ ಬಂದು ಆಲ್ಮೋಸ್ಟ್ ಒಂದು 3.5 ವರ್ಷ ಆಗಿದೆ. ನಾವು ಮರಾಠಿದವರು, ಸೊ ಬ್ಯಾಂಗ್ಳೂರ್ ಬಂದು ಕನ್ನಡ ಕಲ್ತಿದ್ದೀನಿ. ಹೌದು, ಸಾರಿ, ಸೇದಿರೋದು ಸರ್. ಹೌದು, ಇನ್ನೊಂದು ಹೇಳಬೇಕಾದ್ರೆ, ನಾನು ನಿಜ ಆನೆಸ್ಟ್ಲಿ ಹೇಳಬೇಕಾದ್ರೆ ನಾನು ಸಿಗರೇಟ್ ಸೇದಿಲ್ಲ. It was just ಬರೀ ಸಿನಿಮಾಗೋಸ್ಕರ ನಾನು ಸೇದಿದ್ದೀನಿ. It is my humble request, ದಯವಿಟ್ಟು ಯಾರು ಸಿಗರೇಟ್ ಸೇದೋಕ್ಕೆ ಹೋಗಬೇಡಿ. It's not a good thing. So just for the ಸಿನಿಮಾಗೋಸ್ಕರ ಮಾಡಿದ್ದೀನಿ. Because cinema ನಿಜ ಅನ್ನೋದು ಏನು ಹೇಳಬೇಕಾದ್ರೆ, whatever we do in real life ಅದೇ ನಾವು ತೋರಿಸ್ತೀವಿ. ಏನಾದರೂ ಕತೆ, ಈಗ ರೊಮ್ಯಾಂಟಿಕ್ ಸ್ಟೋರಿ ಇದ್ದಿದ್ರೆ ಆಬ್ವಿಯಸ್ಲಿ ಒಂದು ಕ್ಲೋಸ್ನೆಸ್ ಇರುತ್ತೆ. ಸೊ ನಾವು ನಿಜ ಜೀವನದಲ್ಲಿ ನಾವು ಏನು ಮಾಡ್ತೀವಿ, ವಿ ಆ್ಯಕ್ಟರ್ಸ್ನು ನಮ್ಮಲ್ಲಿ ತುಂಬ ಎಕ್ಸ್ಪೆರಿಮೆಂಟ್ ಇರುತ್ತೆ, ನಾವು ಏನೇನೋ ಮಾಡಬೇಕು. So it is a personal choice. I thought ನಾನು ಮಾಡಬೇಕು, ನಾನು ಮಾಡ್ತೀನಿ, it's okay. So ಬರೀ ಸ್ಕ್ರೀನ್ಗೋಸ್ಕರ ನಾನು ಮಾಡಿದ್ದು. I will still request, ದಯವಿಟ್ಟು ಯಾರೂ ಮಾಡೋಕ್ಕೆ ಹೋಗಬೇಡಿ. I do not initiate any of this substances. Thank you. I think ಒಂದು ಆರು ಏಳು ಟೇಕ್ ಸರ್. ಆಬ್ವಿಯಸ್ಲಿ ಒಂದೇ ಟೇಕಲ್ಲಿ ಹೆಂಗೆ ಮಾಡೋಕ್ಕಾಗುತ್ತೆ? ಇಲ್ಲ, ಒಂದು ಆರು ಏಳು ಟೇಕ್ ಸರ್.
ಕೆಮ್ಮು ಬಂತು.
Moksha sir.
Sir, ನೀವು ಇನ್ನೊಂದ್ಸತಿ ಈಗ 6 ಗಂಟೆಗೆ ಯೂಟ್ಯೂಬಲ್ಲಿ ಬರುತ್ತೆ, ಝೂಮ್ ಮಾಡ್ಕೊಂಡು ನೋಡಿ ಎಲ್ಲ brand.
And for the first time, Moksha sir is asking double question. <laughs>
Sir, ನಿಜ ಹೇಳಿದ್ರೆ even I'm a journalist student, so I know, yeah, as a professional I'm a journalist student. So journalist ಆದಮೇಲೆ ನಾನು ಸೌತ್ ಇಂಡಸ್ಟ್ರಿಗೆ ಬಂದಿರೋದು. ಆಲ್ಮೋಸ್ಟ್ ಚಿಕ್ಕ ವಯಸ್ಸಿಂದನೇ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇದ್ದೀನಿ. ಆದರೆ ನಮ್ಮ ಕೋವಿಡ್ ಟೈಮಲ್ಲಿ ಕೇಳಿದರು ನೀನೇನಾದರೂ ಮಾಡಬೇಕು ಅಂತ. ಸೊ ಅದಾದಮೇಲೆ ನನಗೆ ಒಂದು ತೆಲುಗು ಮೂವಿಯಲ್ಲಿ ಅವಕಾಶ ಸಿಕ್ತು. ಆದರೆ ಯಾವುದೋ ಕಾರಣಕ್ಕೆ ಆ ಮೂವಿ ಆಗಲಿಲ್ಲ, it was scrap. But ಹಣೆಬರ ಏನಪ್ಪ ಅಂದರೆ ನಮ್ಮ ಕನ್ನಡದವರು ಯಾರು ನೋಡಿದ್ರು ಅಲ್ಲಿ. ಸೊ ಅಲ್ಲಿಂದ ನನಗೆ ಇಲ್ಲಿ ಬಂದಾಗ ಒಂದು ಮೂವಿಗೆ ಅವಕಾಶ ಸಿಕ್ತು ಆ್ಯಂಡ್ ಹಾಗೆ ಇಲ್ಲೇ ಸೆಟಲ್ ಆಗಿದ್ದೀನಿ. I was not here, ಅಂದರೆ ನಾನು ಜರ್ನಲಿಸಮ್ ಮಾಡಿರೋದು ಬೆಲ್ಗ್ರೇಡಲ್ಲಿ, ಯುರೋಪಲ್ಲಿ. So I was a travel journalism and I still write, ಇನ್ನೂ ಆರ್ಟಿಕಲ್ಸ್ ಎಲ್ಲ ಬರೀತಾ ಇರ್ತೀನಿ. I am free to my work as well, so I am multitasking right now. Sorry sir, I do have, you want I can, yeah sure. Thank you.
Thank you. ಹಾಗೆ ಚಿತ್ರದಲ್ಲಿ.